ಇವತ್ತು ನೋಡಿ, ನಾನು ಆ ವಿಷಯ ಮಾತಾಡೋದಕ್ಕೆ ಇಷ್ಟಪಡೋಲ್ಲ. ಯಾರಾದ್ರೂ ಇರ್ಲಿ, ಆ ಕಾಮುಕ ಗೊತ್ತಿರ್ತಿಲ್ಲ ನಿನಗೆ? ರಿಪೋರ್ಟ್ ಬಂದೈತಿ, ನಿನಗೆ ಹೇಳಿದ್ರಲ್ಲ ಅವರು, ಹಿಂಗೆ ಐತ್ರಿ, ಇವನ್ನ ಸೇರಿಸ್ಕೋಬಾರ್ದು. ಯಾಕೆ ಸೇರಿಸ್ಕೊಂಡ್ರಿ? ಬ್ರಿಜ್ ಭೂಷಣ್ ಅಂತ ಹೇಳಿದ್ರು ಇವನವರು ಎಲ್ಲಾ ಕಾಮುಕರು ಸೇರಕತ್ತಾರೆ ನಿನ್ ಪಾರ್ಟಿ ಒಳಗೆ. ಇವ್ರು ಓಟ್ ಕೊಡಿ ಅಂತ ನಿನ್ಗೆ ಗೊತ್ತಿರಲಿಲ್ಲ ನಿನಗೆ? ಆದ್ರೆ ಆ ಪಕ್ಷದವ್ರು ನನಗೂ ಅವನಿಗೂ ಸಂಬಂಧ ಇಲ್ಲ, ನಮ್ಮ ಅಣ್ಣನ ಮಗ ಅನ್ನಕತ್ತಾನೆ ಇವ. ಏನ್ ವೇದಿಕೆ ಮೇಲೆ ನನ್ನ ಮಗ ಇದ್ದಾನೆ ಅಂತ ಹೇಳಿದ್ ನಾವು ಕೇಳಿಸ್ಕೊಳ್ಳಿಲ್ಲ. ಯಾವುದೋ ಒಂದು ಸರ್ಕಾರ ಬಂದೈತಿ, ಹೆಣ್ಮಕ್ಳಿಗ ಉಚಿತ ಬಸ್ ಕೊಟ್ಟಾರಪ್ಪ. ಉಚಿತ ಬಸ್ ತಗೊಂಡು ಹೆಣ್ಮಕ್ಳು ಹಾದಿ ತಪ್ಪಾರಂತ. ಹೆಣ್ಮಕ್ಳು ಹಾದಿ ತಪ್ಪುದಂದ್ರ ಹಳ್ಳಿಯೊಳಗೆ ಅರ್ಥ ಇರೋದು ಗೊತ್ತೇ ಮನುಷ್ಯನಿಗೆ? ಸರಿನಪ್ಪ, ಹೆಣ್ಮಕ್ಳು ಹಾದಿ ತಪ್ಪಿದ್ರು, ನಿನ್ನ ಮನಿ ಮಗ ದಾರಿ ತಪ್ಪಿದ್ನಲ್ಲ, ಅವ ಎಲ್ಲ ನಾನು ಹೇಳಂತ ಹೇಳಿದ್ರೆ ನಾನೀಗ ಕೇಳುದಿಲ್ಲ ಪ್ರಶ್ನೆ. ನಾವು ಅಲ್ಲಿಂದ ಇಲ್ಲಿ ಬಂದಾರ ಮಹಾಪ್ರಭುಗಳು, ಮೊನ್ನ ಕಲ್ಯಾಣ ಕರ್ನಾಟಕಕ್ಕೆ ಬಂದಾರ. ನಾವು ಕಾಯಕದ ಕಲ್ಯಾಣ ಅಂತ ಕೇಳಕತ್ತೇವಿ, ಕಾವಿ ಕಲ್ಯಾಣ ಮಾಡ್ಕೊಂಡ ನಾವು. ಅಲ್ಲಿ ಬಂದು ನೇಹಾ ಪ್ರಕರಣ ಮಾಡ. ನೇಹಾ ಅನ್ನೋ ಹೆಣ್ಮಕ್ಳಿಗೆ ನಮಗೂ ಇದು ಚುರುಕು ಅನ್ನೋದಿಲ್ಲನ್ರಿ. ಒಂದು ಸಮಾಜವನ್ನು ನಾವು ಅದನ್ನ ಹ್ಯಾಂಗ ನೋಡ್ಬೇಕು? ನೇಹಾ ಅಂತ ಹೆಣ್ಮಗಳು, ಅದಕ್ಕೆ ಮುಂಚೆ ಇನ್ನೊಂದು ಮುಸ್ಲಿಂ ಹೆಣ್ಮಗಳು, ಅದಕ್ಕೆ ಮುಂಚೆ ಇನ್ನೊಬ್ಬರು ಹೆಣ್ಮಗಳು, 10 ಕೇಸ್ ನಡೆದಿದೆ. ನಾವು ಸಮಾಜದಲ್ಲಿ ಜವಾಬ್ದಾರಿ ಹೆಣ್ಮಗಳು, ಈ ದೇಶದಾಗ ಹಿಂಗ್ ಯಾಕೆ ನಡೆಯಕ್ಕಾಗೈತಿ, ಹೆಣ್ಮಕ್ಳ ಮೇಲೆ ಯಾಕೆ ಈ ದೌರ್ಜನ್ಯ ನಡೆಯಾಕತ್ತೈತಿ, ಈ ಹುಡುಗರಿಗೆ ಏನಾಗೈತಿ, ಪ್ರೀತಿ ಪ್ರೇಮ ಅಂತ ಮಾಡೋದು ನೋಡ್ಕೊತಿದಾವಲ್ಲ. ನಾವೆಲ್ಲ ಕೂತು ಯೋಚನೆ ಮಾಡೋದು ಬಿಟ್ಟು ಅದಕ್ಕೊಂದು ಜಾತಿ ಲೇಪನ ಹಾಕ್ತೇನೆ, ಅದಕ್ಕೊಂದು ಧರ್ಮದ ಲೇಪನ ಹಾಕ್ತೇನೆ, ಹೆಣದ ಮೇಲೆ ರಾಜಕೀಯ ಮಾಡ್ತೇನೆ, ಹೆಣಬಾಗ್ತಂದಿದ್ದ. ನಿಜವಾಗ್ಲೂ ನಿನಗೆ ಹೆಣ್ಮಕ್ಳ ಮೇಲೆ ಅಷ್ಟು ಕಷ್ಟ ಇದ್ರೆ ಈ ಮಹಾಪ್ರಭುವಿನ ಬಿಜೆಪಿ ಪಾರ್ಟಿ ಎಲ್ಲಾ ಹೆಣ್ಮಕ್ಳನ್ನು ಸದಸ್ಯರನ್ನು ನಾನು ಕೇಳ್ತೇನಪ್ಪ. ಆ ಯಾವನೇ ಇರಲಿ ಕಾಮುಕ, ಇದು ಅಶ್ಲೀಲ ಚಿತ್ರ ಅಲ್ಲ, ವಿಕೃತ ಕಾಮ ಇದು. ಅದರಾಗ ಒಂದು 2000 3000 ಹೆಣ್ಮಕ್ಳು ಕಾಣ್ತಿಲ್ಲ ನಿನಗೆ? ಹಿಂದೂಗಳಲ್ಲೇನು? ಅದೊಂದು ಪ್ರತಿಭಟನೆ ಮಾಡೋದಿಲ್ಲ ನೀವು. ಯಾಕಂದ್ರೆ ಅದಕ್ಕೆ ರಾಜಕಾರಣ ಇಲ್ಲ, ಇವ್ರ ಕಡೆಯವರಲ್ಲ. ನೋಡಿ, ನಾವು ಈಗ ಪ್ರಶ್ನೆ ಮಾಡದಿದ್ರ, ನಮ್ಮೊಳಗೆ ನಾವು ಕೂತ್ಕೊಂಡು ಯೋಚನೆ ಮಾಡದಿದ್ರ, ಎಲ್ಲಾ ರಾಜಕೀಯ ಪಕ್ಷಗಳು ನಮ್ಮನ್ನು ಮಂಗನ್ನ ಮಾಡೋದು ಬೇಕೇನು ನಮ್ಗೆ?